ಗಾಡಿಗೆ ಫ್ಯೂಯಲ್ ಹಾಕ್ಸಕ್ಕಂತ ನಿಲ್ಸಿದ್ವಿ. ನನ್ನ ಗಾಡಿ ಇಲ್ಲೇ ಇದೆ, ಫ್ಯೂಯಲ್ ಹಾಕ್ಸಿದ್ವಿ ಇವಾಗಷ್ಟೇ. SR fuel ಸ್ಟೇಷನಲ್ಲಿ ಹಾಕ್ಸಿದ್ವಿ. ನನ್ನ ಗಾಡಿ ಪರ್ಫಾರ್ಮೆನ್ಸ್ ಮಸ್ತಾಗಿ ಕೊಡ್ತಾ ಇದೆ, ಫುಲ್ ಸ್ಮೂತ್ ride ಇದೆ. ಅವನದು ಅಷ್ಟೇ ಫುಲ್ ಮಸ್ತಾಗಿ ಓಡಿಸ್ತಾ ಇದ್ದಾನೆ, ಕಾರ್ನರಿಂಗಲ್ಲೆಲ್ಲ ಫುಲ್ಲು ಬಗ್ಗಿಸ್ಕೊಂಡು. ಅದು ಕಾಲ್ ಮಾತಾಡೋಕ್ಕಂತ ಹೋಗಿದ್ದಾನೆ. mullayanagiri ಒಂದು 40 ಕಿಲೋಮೀಟರ್ಸ್ ಇದೆ ಇಲ್ಲಿಂದ, ಇನ್ನೊಂದು ಗಂಟೆ ಜರ್ನಿ, 1 ಅವರ್. ಸೊ ಇಷ್ಟೋ ತನಕ ಹಿಮಾಲಯ ನೋಡ್ತಾ ಇದ್ದೆ ನಾನು, ಅದನ್ನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ ನನಗೆ, ಗೋಪ್ರೋ ಡೆಡ್ ಆಗಿಬಿಟ್ಟಿತ್ತು. ಮೋಸ್ಟ್ಲಿ ಇಬ್ರಾಹಿಮು ಹೆಲ್ಮೆಟ್ ಇಸ್ಕೊಂಡಿದ್ದ ರೆಕಾರ್ಡ್ ಮಾಡ್ತೀನಿ ನಿಂದು ಅಂತ. ಬಂದಿದ್ದರೆ ಏನಾದ್ರು ಶಾರ್ಟ್ಸು ಹಾಕ್ತೀನಿ. ಇವಾಗ mullayanagiri ರೋಡಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿಂದ ಒಂದು 25 ಕಿಲೋಮೀಟರ್ಸ್ ಇದೆ. ಫುಲ್ಲು ಗುಡ್ಡ ಹತ್ಕೊಂಡೆಲ್ಲ ಹೋಗಬೇಕು. ಗುಡ್ಡ ಹತ್ತೋಕ್ಕಿಂತ ಮುಂಚೆ ಏನಾದ್ರು ಫ್ಯೂಯಲ್ ಏನಾದ್ರು ಖಾಲಿ ಆದರೆ ಅಥವಾ ಗುಡ್ಡ ಹತ್ತಿ ಇಳಿದಾದ್ಮೇಲೆ ಖಾಲಿ ಆದರೆ ಫ್ಯೂಯಲ್ ಸ್ಟೇಷನ್ ಕೂಡ ಇದೆ ಇಲ್ಲಿ, HP ಅವ್ರದ್ದು. ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ನಿಮಗೆ ಬ್ಲೂ ಕಲರ್ದು, ಸೊ ಅದೇ ಪೆಟ್ರೋಲ್ ಬಂಕು. ಪೆಟ್ರೋಲ್ ಏನಾದ್ರು ಶಾರ್ಟೇಜ್ ಆಯಿತು ಅಂದರೆ ಹಾಗೇ ಆಗುತ್ತೆ ಶಾರ್ಟೇಜು, ಯಾಕಂದರೆ ಫುಲ್ಲು ಗುಡ್ಡ ಹತ್ತುವಾಗ ಜಾಸ್ತಿ ಪೆಟ್ರೋಲ್ ಕುಡಿಯುತ್ತೆ. ನಾ ಈ ಪ್ಲೇಸಿಗೆ ಮತ್ತೆ ಬರ್ತಾ ಇರಲಿಲ್ಲ. ಈ ಪ್ಲೇಸಿಗೆ ಮತ್ತೆ ಬಂದಿದ್ದು ಏನಕ್ಕಪ್ಪ ಅಂದರೆ, ಫಸ್ಟ್ ಆಫ್ ಆಲು ನಾನು ಹೋದ ಸಲ ಬಂದಾಗ ನನ್ನ ಹತ್ರ ಗೋಪ್ರೋ ಇರಲಿಲ್ಲ, SJ ಕ್ಯಾಮಲ್ಲಿ ರೆಕಾರ್ಡ್ ಮಾಡಿದ್ದೆ. ಅದು ಫುಲ್ಲು ಕಚ್ಚಡವಾಗಿತ್ತು ಕ್ವಾಲಿಟಿ. ಸೊ ಅದ್ರಲ್ಲಿ ಕ್ವಾಲಿಟಿ ಚೆನ್ನಾಗಿ ಬರಲ್ಲ ಅಂತ ಫೋನಲ್ಲಿ ಮಾಡಿದ್ವಿ. ಫೋನಲ್ಲಿ ಮಾಡಿದ್ದು ಫುಲ್ಲು ಶೇಕಿ ಶೇಕಿ ಫೋಟೇಜ್ ಬಂದಿತ್ತು. ಅದಕ್ಕೆ ಹೊಸ ಗೋಪ್ರೋ ಅಲ್ಲಿ ಫುಲ್ಲು ಮತ್ತೆ ಹೊಸ ರೆಕಾರ್ಡ್ ಮಾಡೋಣ ಅಂತ ಬಂದಿದ್ದೀನಿ. ಹುಡುಗ ಫುಲ್ ರಚ್ಚೆಗೆದಿಯಾನೆ. ರೋಡು ಹಾಗೇ ಇದೆ ಸಖತ್ತಾಗಿ. ಟ್ರಾಫಿಕ್ ಜಾಸ್ತಿ ಇಲ್ಲ ಇವತ್ತು, ವೆಡ್ನೆಸ್ಡೇ ಅಲ್ಲ, ಸೊ ಅದಕ್ಕೋಸ್ಕರ ಅಷ್ಟೊಂದು ಟ್ರಾಫಿಕ್ ಇಲ್ಲ ಇವತ್ತು. ಸ್ಯಾಟರ್ಡೇ ಸಂಡೇ ಏನಾದ್ರು ಬಂದುಬಿಟ್ಟಿದ್ರೆ ಫುಲ್ ವೆಹಿಕಲ್ಸಿಂದ ತುಂಬೋಗಿರ್ತಿತ್ತು.
ಸೊ ಸೀದಾ ಹೋದರೆ ಬಾಬಾ ಬುಡನ್ಗಿರಿ, ಈ ಕಡೆ ಹೋದರೆ mullayanagiri. ಆ ಕಡೆ ಬಾಬಾ ಬುಡನ್ಗಿರಿ ಸ್ಟ್ರೈಟ್ ಹೋದರೆ, ಇದು mullayanagiri. ಹುಡುಗನಿಗೆ ಫುಲ್ಲು ಓಡಿಸಿ ಓಡಿಸಿ ಬೆನ್ನು ಬಂತೇನೋ, ಅದಕ್ಕೆ ವಾರ್ಮಪ್ ಮಾಡ್ತಾ ಇದ್ದಾನೆ. ನೋಡಿ ಲೊಕೇಶನ್ ಹೇಗಿದೆ ಅಂತ, ಫುಲ್ಲು ಗುಡ್ಡ ಫುಲ್ಲು.
ರೋಡ್ ನೋಡಿ ಒಂದ್ಸಲ ಹೇಗಿದೆ ಅಂತ, ಫುಲ್ ಕ್ರಾಸ್ಗಳು. ಈ ಗುಡ್ಡ ನೋಡಿ ಹೇಗೆ ಬಂದಿದೆ ಅಂತ, ಫುಲ್ಲು ಹೊರಗಡೆ ಆಚೆ ಬಂದಿದೆ. ಇದ್ದೇ ಬೆಳಗ್ಗೆ ಹೊತ್ತಿಗೆ ಬಂದ್ಬಿಟ್ಟಿದ್ರೆ ಹೆಂಗಿರ್ತಿತ್ತು ಮಸ್ತ್ ವ್ಯೂ ಅಂದರೆ, ಫುಲ್ಲು ಫಾಗ್ ಆಗಿರ್ತಿತ್ತು ಸುತ್ತಮುತ್ತ ಫುಲ್ಲು ಫಾಗು.
ಕೇಳದೆ ಬಂದೆ ನೀನು, ಹೇಳದೆ ನನ್ನ ಮನಸ್ಸಲ್ಲಿ ಕಣ್ಣಿಗೆ ಕಾಣದ ಈ ಪ್ರೀತಿ ಎಂಬ ರಂಗು ಚೆಲ್ಲಿ.
I hope ನಿಮಗೆ ಈ ಸೀರೀಸ್ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನಾನು ಎಷ್ಟು ಸಲ Chikmagalur ಹೋದ್ರೂ ಯಾವಾಗಲೂ ನನಗೆ ಸಮಾಧಾನ ಆಗಲ್ಲ. Chikmagalur ಎಷ್ಟು ಸಲ ಹೋದ್ರೂ ಹೋಗ್ಬೇಕು ಹೋಗ್ಬೇಕು ಅಂತಾನೆ ಅನ್ಸುತ್ತೆ. ಈ ಸೀರೀಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ. ಚಾನಲ್ ಮಾನಿಟೈಸೇಷನ್ ಓಪನ್ ಆಗಲಿ, ಇನ್ನೂ ಜಾಸ್ತಿ ಟ್ರಾವೆಲ್ ಮಾಡ್ಬೋದು ನಾವು ಅವಾಗ. ಹಾಗೆ ಕಮೆಂಟ್ ಮಾಡಿ, ಬೆಸ್ಟ್ ಬೆಸ್ಟ್ ಕಮೆಂಟನ್ನು ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ತೋರಿಸ್ತೀನಿ, ಡಿಸ್ಪ್ಲೇ ಮಾಡ್ತೀನಿ. ಸೊ ಬೆಸ್ಟ್ ಕಮೆಂಟ್ ಮಾಡಿ. ಈ ಹಾರ್ಟು, ಇಮೋಜಿ, ಸೊ ಅಂತ ಕಮೆಂಟ್ ಎಲ್ಲ ಮಾಡಕ್ ಹೋಗಬೇಡಿ. ಬೆಸ್ಟ್ ಕಮೆಂಟ್ ನಿಮ್ಗೆ ಏನ್ ಅನ್ಸುತ್ತೋ ವಿಡಿಯೋ ಬಗ್ಗೆ, ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. ಆದಷ್ಟು ಬೇಗ 1000 ಇಂದ ಹೊರಗೆ ಹೋಗೋಣ, 2000 3000 ಹೋಗೋಣ. Thank you for watching the video. Be positive, be creative, be adventurous ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.